ಕೇಳುತ್ತಾ ನೋಡುಗರಿಗೆ, ನೋಡುತ್ತಾ ಕೇಳುವವರಿಗೆ ಕಲ್ಪತರು ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಒಂದು ಪಾತ್ರೆಯನ್ನು ಒಲೆಯ ಮೇಲೆ ಇಟ್ಟಿದೆ. ಒಂದು ಬೌಲ್ ಅಕ್ಕಿಗೆ
ಇದೇ ಕಪ್ಲೆ ಒಂದು ಬೌಲ್ ತೊಗೊಂಡಿದ್ದೇವೆ. ಇದೇ ಬೌಲೆ ನಾಲ್ಕು ಕಪ್ ನೀರು ಹಾಕಬೇಕು.
ಒಂದು ಬೌಲ್ ಅಕ್ಕಿಯನ್ನು ಚೆನ್ನಾಗಿ ನೀರಿನೊಂದಿಗೆ ಎರಡು ಮೂರು ಬಾರಿ ತೊಳೆದುಕೊಳ್ಳಬೇಕು. ತೊಳೆದಂಥ ಅಕ್ಕಿಯನ್ನು ಕಾಯಲು ಇಟ್ಟ ಒಲೆಯ ಮೇಲಿದ್ದ ಪಾತ್ರೆಯಲ್ಲಿ ಹಾಕಬೇಕು.
ರುಚಿಗೆ ತಕ್ಕಷ್ಟು ಉಪ್ಪು ಹಾಕಬೇಕು.
ಆ ಪಾತ್ರೆಯಲ್ಲಿ ಅನ್ನ ಬೇಯಲು ಇಟ್ಟು ಇನ್ನೊಂದು ಪಾತ್ರೆಯಲ್ಲಿ
ಪಾಲಕ್ ಬೆಂದಿದೆ. ಹಾಗಿದ್ರೆ ಸ್ಟೋವ್ ಆಫ್ ಮಾಡ್ಕೊಳ್ಳೋಣ. ಮಂದ ಉರಿಯಲ್ಲಿಟ್ಟು ಬೇಯಿಸಲಾಗಿದೆ. ಈ ಪಾಲಕ್ ತಣ್ಣಗಾಗಲು ಬಿಟ್ಟು ತಣ್ಣಗಾದ ಬಳಿಕ ಮಿಕ್ಸಿಗೆ ಮಿಕ್ಸಿ ಜಾರಿಗೆ ಹಾಕೋಣ.
ಮಿಕ್ಸಿ ಜಾರಿಗೆ ಹಾಕಿದ ಪಾಲಕ್ ತೆರೆ ತೆರೆಯಾಗಿ ಸಣ್ಣಗೆ ರುಬ್ಬಲಾಯಿತು. ದೊಡ್ಡದಾದ ಒಂದು ಈರುಳ್ಳಿ ಸಣ್ಣಗೆ ಉದ್ದಾಗಿ ಕಟ್ಟು ಮಾಡಿದೆ. ಸೋಯಾಬೀನು, ಒಂದು ಮೂರು ಮೆಣಸಿನಕಾಯಿ, ಅರ್ಧ ಬಟಾಟೆ ಉದ್ದಗೆ ಹೆಚ್ಚಿದೆ, ಸ್ವಲ್ಪ ಶುಂಠಿ, ಒಂದು ಟೊಮೊಟೊ,
ಮೆಣಸಿನಕಾಯಿ, ಶುಂಠಿ, ಟೊಮೊಟೊ, ಉದ್ದಗೆ ಹಚ್ಚಿದ ಒಂದು ದಪ್ಪದ ಈರುಳ್ಳಿ, ಇದು ಸೋಯಾಬೀನು, ಅರ್ಧ ಬಟಾ. ಅಕ್ಕಿ ಚೆನ್ನಾಗಿ ಬೆಂದಿದೆ, ಬಿಡಿ ಬಿಡಿಯಾಗಿದೆ. ಈ ಹಾಗಾದರೆ ಪಾತ್ರೆ ತಯಾರು ಮಾಡ್ಕೊಳ್ಳೋಣ. ಒಂದು ಪಾತ್ರೆಯನ್ನು ಕಾಯಲು ಇಟ್ಟಿದ್ದೇವೆ. ಅದರಲ್ಲಿ ಎಣ್ಣೆ ಹಾಕೋಣ. ಸ್ವಲ್ಪ ಜೀರಿಗೆ ಜೀರಿಗೆ ಸಾಸಿವೆ ಹಾಕ್ಕೋಬೇಕು. ಟೊಮೊಟೊ ಹಾಕ್ಕೊಂಡು ಸರಿಯಾಗಿ ಫ್ರೈ ಮಾಡಬೇಕು. ಈರುಳ್ಳಿ ಶುಂಠಿ ಹಾಕೋಬೇಕು, ಬಟಾಟೆ ಹಾಕಬೇಕು. ಉಳಿದಂಥ ಮೆಣಸಿನ್ಕಾಯಿ ಹಾಕ್ಕೊಂಡು ಸರಿಯಾಗಿ ಫ್ರೈ ಮಾಡ್ಕೋಬೇಕು. ರುಬ್ಬಿದ ಪಾಲಕ್ ಇವಾಗ ಬೇಯಲು ಹಾಕ್ಕೊಳ್ಳಬೇಕು. ಚೆನ್ನಾಗಿ ಫ್ರೈ ಮಾಡಬೇಕು. ಹಸಿ ತರಕಾರಿ ಸ್ಮೆಲ್ ಹೋಗಬೇಕು, ಅಲ್ಲಿವರೆಗೂ ಸರಿಯಾಗಿ ಫ್ರೈ ಮಾಡ್ತಾ ಇರಬೇಕು. ಸೋಯಾಬೀನ್ ಹಾಕೋಬೇಕು ಕುದಿಯಂಥ ಎಣ್ಣೆ. ಇವಾಗ ಬಾಸುಮತಿ ಅಕ್ಕಿಯನ್ನು ಹಾಕೋಣ ಇದರಲ್ಲಿ. ಬಾಸುಮತಿ ಪಾಲಕ್ ಸವಿಯಲು ಸಿದ್ಧ. ನೋಡಿ, ಮನೆಯಲ್ಲಿ ಮಾಡಿ.
ಬಾಸುಮತಿ ಪಾಲಕ್ ಮನೆಯಲ್ಲಿ ಮಾಡಿ ಸೇವಿಸಿ ಹೇಗಿದೆ ಎಂದು ಕಮೆಂಟ್ ಮೂಲಕ ಮಾಡುವುದು ಮರೆಯಬೇಡಿ.